Hi, hello, welcome back to Shree Arya YouTube channel. ಸಮಸ್ತ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು. ನಾನು ಇಂದು 30 ವಿರುದ್ಧಾರ್ಥಕ ಪದಗಳನ್ನು ನಿಮಗೆ ತಿಳಿಸ್ತಾ ಹೋಗ್ತಾ ಇದ್ದೀನಿ. ಸೊ ಆಲ್ರೆಡಿ ಲಾಸ್ಟ್ ಒಂದು ಶಾರ್ಟ್ಸಲ್ಲಿ ಹಾಕಿದ್ದೆ. ಸೊ ಅಲ್ಲಿ ಬರೀ ನಾನು ವಿರುದ್ಧಾರ್ಥಕ ಪದಗಳನ್ನು ಬರೆದೇ ಹಾಕಿದ್ದೆ, ಬಾಯಲ್ಲಿ ಹೇಳಿರಲಿಲ್ಲ. ಸೊ ಹಾಗಾಗಿ ನಾನು ಇವತ್ತು ಹೊಸದಾಗಿ ಮತ್ತೆ 30 ವಿರುದ್ಧಾರ್ಥಕ ಪದಗಳನ್ನು ನಿಮ್ಮ ಮುಂದೆ ತಂದಿದ್ದೇನೆ. ಸೊ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಇದು ವಿದ್ಯಾರ್ಥಿಗಳಲ್ಲಿ ಮತ್ತು ಎಕ್ಸಾಮ್, ಕಾಂಪಿಟೇಟಿವ್ ಎಕ್ಸಾಮ್ ತೊಗೊಂಡಿರೋರಿಗೂ ಕೂಡ ಇದು ಯೂಸ್ ಆಗುತ್ತೆ ಅಂತ ಭಾವಿಸಿದ್ದೇನೆ. ಸೊ ನೋಡಿ, ನಾನು ಇವತ್ತು ನಿಮಗೆ ಹೊಸ 30 ವಿರುದ್ಧಾರ್ಥಕ ಪದಗಳನ್ನು ತಿಳಿಸ್ತಾ ಹೋಗ್ತೀನಿ, ಓಕೆನಾ? ಸೊ ನೋಡ್ತಾ ಬನ್ನಿ ಒಂದೊಂದು. ಆಕಾರ, ನಿರಾಕಾರ, ಆದಿ, ಅಂತ್ಯ, ಶಬ್ದ, ನಿಶಬ್ದ, ಸ್ವಲ್ಪ, ಬಹಳ, ವ್ಯಯ, ಅಪವ್ಯಯ, ಗ್ರಾಹಕ, ಮಾಲೀಕ, ವೈಜ್ಞಾನಿಕ, ಅವೈಜ್ಞಾನಿಕ, ಸಾಧಾರಣ, ಅಸಾಧಾರಣ, ಆಯಾಸ, ಅನಾಯಾಸ, ಸಮಾನತೆ, ಅಸಮಾನತೆ, ಪ್ರಗತಿ, ವಿಗತಿ, ಒರಟು, ಮೃದು, ಕೀರ್ತಿ, ಅಪಕೀರ್ತಿ, ದುಬಾರಿ, ಅಗ್ಗ, ಜ್ಞಾನ, ಅಜ್ಞಾನ. ಸೊ ನೆಕ್ಸ್ಟು ಯಜಮಾನ, ಸೇವಕ, ಸೋಮಾರಿ, ಕ್ರಿಯಾಶೀಲ, ಏಳು, ಬೀಳು, ಲಿಖಿತ, ಮೌಖಿಕ, ಪರಿಚಿತ, ಅಪರಿಚಿತ, ಶುಭ, ಅಶುಭ, ಸಾರ್ವಜನಿಕ, ಖಾಸಗಿ, ಕಪ್ಪು, ಬಿಳಿ, ಆಸಕ್ತಿ, ನಿರಾಸಕ್ತಿ, ನಿಧಾನ, ಅವಸರ, ತೆರೆ, ಮುಚ್ಚು, ಸಹಜ, ಕೃತಕ, ಅಭಿವೃದ್ಧಿ, ಅನಾಭಿವೃದ್ಧಿ, ಪಾಪ, ಪುಣ್ಯ, ನೆನಪು, ಮರೆವು. ಸೊ ನಾನು ಇವತ್ತು ಹೊಸದಾಗಿ 30 ವಿರುದ್ಧಾರ್ಥಕ ಪದಗಳನ್ನು ತಿಳಿಸಿದ್ದೇನೆ. ಸೊ ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸಿದ್ದೇನೆ. ಸೊ ಯಾರೆಲ್ಲ ಹೊಸದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಸೊ ಇದೇ ರೀತಿ ನಾನು ಹೊಸ ಹೊಸ ವಿರುದ್ಧಾರ್ಥಕ ಪದಗಳು, ಪ್ರಾಸ ಪದಗಳು ಮತ್ತು ಈ ಕನ್ನಡ ಗ್ರಾಮರ್ನು ಕೂಡ ನಾನು ಇದೇ ರೀತಿ ಮಾಡ್ತಾ ಹೋಗ್ತೀನಿ. ಹಾಗಾಗಿ ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗುತ್ತೆ ಅಂತ ಭಾವಿಸಿದ್ದೇನೆ. ಸೊ ನಿಮಗೂ ಕೂಡ ಯಾವುದಾದ್ರೂ ಹೊಸದಾಗಿ ವಿಡಿಯೋ ಬೇಕು ಅಂತ ಹೇಳಿದರೆ ನನಗೆ ಕಮೆಂಟ್ ಮಾಡಿ. ಸೊ ನಿಮ್ಮ ಕಾಮೆಂಟು ನಿಮಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಈ 30 ವಿರುದ್ಧಾರ್ಥಕ ಪದಗಳು ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. Thank you for the watching. Thank you so much. So like and comment, subscribe. Okay, ನೋಡಿ, ಮತ್ತೆ ನಾನು ತೋರಿಸ್ತಾ ಹೋಗ್ತಾ ಇದ್ದೇನೆ 30 ವಿರುದ್ಧಾರ್ಥಕ ಪದಗಳು. ಓಕೆ, ನೋಡಿ, ಇಲ್ಲಿ ಝೂಮ್ ಮಾಡಿ ನಾನು ತೋರಿಸ್ತಾ ಇದ್ದೇನೆ. ಸೊ ನಿಮಗೇನಾದರೂ ಇಷ್ಟ ಆಯಿತು ಅಂತ ಹೇಳಿದರೆ ದಯವಿಟ್ಟು like and comment, share, subscribe. Thank you for the watching. Thank you so much, friends. ಇನ್ನು ಯಾವ ರೀತಿ ವಿಡಿಯೋ ಬೇಕು ಅಂತ ತಿಳಿಸಿ. Okay, thank you for the watching.